ಪ್ರತಿಯೊಬ್ಬರು ತಮ್ಮ ದೇಹದ ಆರೋಗ್ಯವನ್ನ ಸುಸ್ಥಿತಿಯಲ್ಲಿಡಲು ಬೇರೆ ಬೇರೆ ಆಯಾಮಗಳನ್ನ ಅನುಸರಿಸ್ತಾರೆ. ಅದರಲ್ಲಿ ಇಂದು ನಾವು ವಿಷಯವನ್ನ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿದ್ದೇವೆ, ದ್ರಾಕ್ಷ ಫಲ ಅಥವಾ ದ್ರಾಕ್ಷಿ ಹಣ್ಣಿನ ಕುರಿತಾಗಿ. ದ್ರಾಕ್ಷ ರಸ ಎಲ್ಲರೂ ಕೇಳಿರ್ತೀವಿ. ಜಾಮ್ಸ್, ಜೆಲೀಸ್ ಹಾಗೂ ಗ್ರೇಪ್ ಸೀಡ್ ಆದಂಥ ಒಂದು ಆಯಿಲ್ ಇದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಜೊತೆಗೆ ಹಣ್ಣನ್ನು ಕೂಡ ಸಾಕಷ್ಟು ಜನ ಸೇವನೆ ಮಾಡ್ತಾರೆ. ಇದರಲ್ಲಿರುವಂತಹ ಹಸಿರು ದ್ರಾಕ್ಷಿ ನೋಡಲು ಆಕರ್ಷಕ, ರುಚಿಗೂ ಹಿತಕರ, ದೇಹಕ್ಕೂ ಹಿತಕರವಾಗಿರುತ್ತೆ. ಕಪ್ಪು ದ್ರಾಕ್ಷಿ ಕೂಡ ಸಾಕಷ್ಟು ಖನಿಜಾಂಶಗಳ ಆಗರವಾಗಿರುತ್ತೆ. ದ್ರಾಕ್ಷಿ ಹಣ್ಣಿನಲ್ಲಿ ಹೇರಳವಾಗಿ ನೀರಿನ ಅಂಶವೇ ಇರೋದ್ರಿಂದ ನಿರ್ಜಲೀಕರಣವಾದಾಗ, ದೇಹಕ್ಕೆ ಸುಸ್ತು ಅಥವಾ ಆಯಾಸವೆನಿಸಿದಾಗ ಇದರ ಸೇವನೆಯ ಕ್ರಮ ಬಹಳ ಒಳಿತು ಅಂತ ಹೇಳುತ್ತೆ. ಹೀಗಾಗಿ ದ್ರಾಕ್ಷಿಯನ್ನ ಅನೇಕ ಕಾಯಿಲೆಗಳಿಗೆ ಉತ್ತಮ ಮದ್ದು ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ದ್ರಾಕ್ಷಿಯ ಸೇವನೆಗೆ ಒಂದು ವಿಶೇಷ ನುಡಿಯನ್ನೇ ಹೇಳಲಾಗಿದೆ. ದ್ರಾಕ್ಷ ಫಲೋತ್ತಮ ಅಂದ್ರೆ ಫಲಗಳಲ್ಲಿ ಉತ್ತಮ ದ್ರಾಕ್ಷಿ ಹಣ್ಣಿನ ಸೇವನೆ ಅನ್ನೋದು ಇದರ ಅರ್ಥವಾಗಿದೆ. ಮೆನೋರೇಜಿಯಾ ಅಥವಾ ಮುಟ್ಟಿನ ಸಮಸ್ಯೆಗೆ ರಾಮಬಾಣವಾಗಿ ಪರಿಣಮಿಸುತ್ತೆ ದ್ರಾಕ್ಷಿ ಹಣ್ಣಿನ ರಸ ಅಥವಾ ದ್ರಾಕ್ಷಿಯ ಸೇವನೆ. ಪ್ರತಿನಿತ್ಯವೂ ಕೂಡ 5 ದ್ರಾಕ್ಷಿ ಹಣ್ಣು, ಅದು ಶುಷ್ಕ ಫಲವಾಗಿರಬಹುದು, ಒಣ ದ್ರಾಕ್ಷಿಯೇ ಆಗಿರಬಹುದು ಅಥವಾ ಹಸಿರು ಅಥವಾ ಗೊಂಚಲಿನಲ್ಲಿರುವಂತಹ ಕಪ್ಪು ದ್ರಾಕ್ಷಿಯೇ ಆಗಿರಬಹುದು. ಇದನ್ನ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಸ್ನಾಯುಗಳಿಗೆ ಬಲ ಆಗತ್ತೆ, ನರಗಳಿಗೆ ಚೇತನವನ್ನ ತುಂಬತ್ತೆ, ದೇಹವನ್ನ ಸುಸ್ಥಿತಿಯಲ್ಲಿಡುತ್ತೆ. ಲವಲವಿಕೆಯಿಂದ ಇರಲು, ಸ್ಮರಣ ಶಕ್ತಿಯನ್ನ ವೃದ್ಧಿಸಲು, ರಿಟೆನ್ಷನ್ ಪವರ್ನ ಹೆಚ್ಚು ಮಾಡಲು ದ್ರಾಕ್ಷಿ ಹಣ್ಣಿನ ಸೇವನೆ ಅತ್ಯಂತ ಪರಿಣಾಮಕಾರಿ ಔಷಧಿಯಾಗಿ ಕೆಲಸ ಮಾಡುತ್ತೆ. ದ್ರಾಕ್ಷಿ ಉತ್ತಮವಾದಂತಹ ಒಂದು ಹೆಪಟಾನಿಕ್ ಅಂತ ಕೂಡ ಹೇಳ್ತಾರೆ, ಅಥವಾ ಲಿವರ್ ಟಾನಿಕ್ ಆಗಿ ಕೆಲಸ ಮಾಡುತ್ತೆ ದ್ರಾಕ್ಷಿ ಹಣ್ಣಿನ ರಸ ಹಾಗೂ ಸೇವನೆ. ಲಿವರ್ ಅಥವಾ ನಮ್ಮ ಯಕೃತ್ತುವಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಪಿತ್ತ ವಿಕೋಪಗಳಿದ್ರೂ ಅದನ್ನ ಶಮನ ಮಾಡುವಲ್ಲಿ, ಕಡಿಮೆ ಮಾಡುವಲ್ಲಿ, ತಟಸ್ಥ ಮಾಡುವಲ್ಲಿ ಪರಿಣಾಮಕಾರಿ ಔಷಧಿಯಾಗಿ ಕೆಲಸ ಮಾಡುತ್ತೆ ದ್ರಾಕ್ಷಿ ಹಣ್ಣು ಅಥವಾ ಹಣ್ಣಿನ ರಸದ ಸೇವನೆ. ಇವೆಲ್ಲವುದರ ಜೊತೆಗೆ ದ್ರಾಕ್ಷಿ ಹಣ್ಣು ದೇಹದ ಚಯ ಅಪಚಯ ಕ್ರಿಯೆಗೂ ಕೂಡ ಸಾಕಷ್ಟು ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ 5 ದ್ರಾಕ್ಷಿಯ ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತೆ. ಪೊಟ್ಯಾಷಿಯಂನ ಅಂಶ, ಫೋಲೇಟ್ನ ಅಂಶ, ಇದರ ಜೊತೆಗಿರುವಂತಹ ವೈಟಮಿನ್ ಸಿ ಅನ್ನಾಂಗ ಇವೆಲ್ಲವೂ ಕೂಡ ಆಂಟಿ ಆಕ್ಸಿಡೆಂಟ್ ಅಥವಾ ಉತ್ಕರ್ಷಣ ನಿರೋಧಕವಾದಂತಹ ಅಂಶಗಳನ್ನ ನೀಡುತ್ತೆ. Flavonoids ಗಳು ಫ್ರೀ ರಾಡಿಕಲ್ ಸ್ಕ್ಯಾವೇಜಿಂಗ್ಗೆ ಉತ್ತಮ ಮಾರ್ಗವಾಗಿ ಪರಿಣಮಿಸುತ್ತೆ.
ದೇಹವನ್ನ, ಚರ್ಮದ ಕಾಂತಿಯನ್ನ ಸುಸ್ಥಿತಿಯಲ್ಲಿಡತ್ತೆ ದ್ರಾಕ್ಷಿ ಹಣ್ಣಿನ ರಸ ಅಥವಾ ದ್ರಾಕ್ಷಿ ಹಣ್ಣುಗಳ ಸೇವನೆ. ಹೀಗಾಗಿ ಪಿತ್ತ ವಿಕೋಪ ಇರುವಂಥವರು ಅಥವಾ ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ರೂ ಕೂಡ ಉತ್ತಮ ಫಲವಾಗಿ ದ್ರಾಕ್ಷಿ ಹಣ್ಣಿನ ಸೇವನೆಯನ್ನ ಋತುವಿಗೆ ಅನುಗುಣವಾಗಿ ಹಿತವಾಗಿ ಬಳಸೋದು ಮುಖ್ಯವಾಗತ್ತೆ. ಮಕ್ಕಳಿಗೆ ವಿಶೇಷ ರೀತಿಯಾದಂತಹ ಸ್ಮರಣ ಶಕ್ತಿಯನ್ನ ವೃದ್ಧಿಸುತ್ತೆ, ಮೂಳೆಗಳಿಗೆ ಬಲವನ್ನ ಸಂವರ್ಧನೆಯನ್ನ ತರುತ್ತೆ, ಚರ್ಮಕ್ಕೆ ಕಾಂತಿಯನ್ನ ಹಾಗೂ ವಿಶೇಷ ರೀತಿಯಾದಂತಹ ಹೊಳಪನ್ನ ತುಂಬತ್ತೆ ದ್ರಾಕ್ಷಿ ಹಣ್ಣಿನ ರಸ. ಹೀಗಾಗಿ ಪ್ರತಿನಿತ್ಯವೂ ಆಹಾರ ಕ್ರಮದಲ್ಲಿ ದ್ರಾಕ್ಷಿ ಹಣ್ಣಿನ ಸೇವನೆಯನ್ನ ನೀವು ಕೂಡ ಇಂದಿನಿಂದ ಪಾಲಿಸಿ.